ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು ಬಾಗಲಕೋಟೆಯ ಕರವೇಯ ಅಧ್ಯಕ್ಷರಾಗಿರುವಂತಹ ಬಸವರಾಜ ಧರ್ಮಂತಿ ಅವರ ಜೊತೆಗಿದ್ದೇವೆ. ಬಾಳೆಕುಂದ್ರಿಯಲ್ಲೇ ಕಂಡಕ್ಟರ್ ಮೇಲೆ ಏನು ಹಲ್ಲೆ ಆಗಿತ್ತು, ಆ ವಿಷಯವಾಗಿ ಇವತ್ತು ಕರ್ನಾಟಕದಾದ್ಯಂತ ಅನೇಕ ಚರ್ಚೆಗಳಾಗ್ತಾ ಇವೆ, ಅನೇಕ ಹೋರಾಟಗಳಾಗ್ತಾ ಇವೆ. KARAVE ಮುಂಚೂಣಿಯಲ್ಲಿ ನಿಂತು ಈ ಹೋರಾಟದ ಉಸ್ತುವಾರಿಯನ್ನು ಹೊತ್ತಿತ್ತು, ಹಾಗೆ ವಿವಿಧೆಡೆ ಹೋರಾಟವನ್ನು ಮಾಡಿತ್ತು. ಆದರೆ ಈಗ ಬೆಂಗಳೂರಿನಲ್ಲಿ ಅನೇಕ ಬೇರೆ ಬೇರೆ ಸಂಘಟನೆಗಳು, ವಾಟಾಳ್ ನಾಗರಾಜಿಂದ ಹಿಡ್ಕೊಂಡು ಬೇರೆ ಬೇರೆ ಸಂಘಟನೆಗಳ ಆದಿಯಾಗಿ ಇವತ್ತು ಬೇರೆ ಬೇರೆ ಸಂಘಟನೆಗಳು ಈ ಕರ್ನಾಟಕ ಬಂದ್ಗೆ ಒಂದು ರೀತಿಯ ಅಹವಾಲವನ್ನು ಇಟ್ಟಿವೆ. ಕರವೇ ಅನ್ನು ಹೊರತುಪಡಿಸಿ ಬೇರೆ ಬೇರೆ ಸಂಘಟನೆಗಳು ಬಂದ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಅಂದರೆ ಕರ್ನಾಟಕ ಬಂದ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗಿವೆ. ಆದರೆ ಈ KARAVE ಅದರಲ್ಲಿ ನಾನಿಲ್ಲ ಅನ್ನುವಂತಹ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿದೆ. ಸೊ ಕರವೇಯ ಬಾಗಲಕೋಟೆಯ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಬಸವರಾಜ ಧರ್ಮಂತಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ವಾಟಾಳ್ ನಾಗರಾಜ್ ಅವರು ಈ ಕರ್ನಾಟಕ ಬಂದನ್ನು ಮಾಡಬೇಕು ಅಂತ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಸೊ ವಿವಿಧ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಈಗ KARAVE ಇದರಿಂದ ಹೊರತಾಗತ್ತಾ ಅಥವಾ KARAVE ಜೊತೆ ಕೈ ಜೋಡಿಸುತ್ತಾ ಅನ್ನುವಂತಹ ಮಾತುಗಳು ಸರ್ ಕೇಳಿ ಬರ್ತಾ ಇವೆ. ಏನು ಹೇಳ್ತೀರಿ ಸರ್?
ಈ ಇದು ಸದ್ಯದ ವಾಟಾಳ್ ನಾಗರಾಜ್ ಅವರ ಮತ್ತು ಅವರ ಬೆಂಬಲಿಗರು ಘೋಷಣೆ ಮಾಡಿರುವಂಥ ಬಂದ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಯಾವುದೇ ಬೆಂಬಲವನ್ನು ಕೊಡೋದಿಲ್ಲ ಮತ್ತು ಬಂದ್ ಪರಿಹಾರ ಅಲ್ಲ ಅಂತ ನಾವು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ನಮ್ಮೆಲ್ಲರಿಗೂ ಆದೇಶ ಮಾಡಿದ್ದಾರೆ. ಜೊತೆಗೆ ಬಂದ್ ಮಾಡೋದು ಒಂದು ಚಳವಳಿ ಆಗಬೇಕು ಹೊರತು ಚಾಳಿ ಆಗಬಾರ್ದು. ಯಾಕಂದರೆ ನಾವು ಬಂದ್ ಮಾಡಿದ್ದೀವಿ ಅಂತಂದರೆ ಇಡೀ ರಾಜ್ಯದ ಅಥವಾ ಆ ಕ್ಷೇತ್ರದ ಜನತೆಯ ವ್ಯಾಪಾರಸ್ಥರ ಬದುಕನ್ನು ಆ ಒಂದು ದಿನಕ್ಕೆ ನಾವು ಸ್ಥಗಿತಗೊಳಿಸಿರ್ತೀವಿ, ದುಡಿಮೆಯನ್ನು ಸ್ಥಗಿತಗೊಳಿಸಿರ್ತೀವಿ. ಅದರಿಂದ ಒಂದು ಬದಲಾವಣೆ ಆಗಬೇಕು, ಒಂದು ಪರಿವರ್ತನೆ ಆಗಬೇಕು, ಒಂದು ಪರಿಹಾರ ಸಿಗುವಂಥ ಬಂದ್ಗಳಾಗಬೇಕು. ನಾವು ಕಾಟಾಚಾರಕ್ಕೆ ಬಂದ್ಗಳನ್ನ ಘೋಷಣೆ ಮಾಡೋದು ಕೂಡ ನಿಲ್ಲಿಸಬೇಕು ಅಂತ ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇಷ್ಟು ದಿನ ವಾಟಾಳ್ ನಾಗರಾಜ್ ಅವರು ಈ ಒಂದು ಹೋರಾಟದಲ್ಲಿ ಇರಲಿಲ್ಲ ಅಂತ ಅನ್ನುವ ಮಾತುಗಳಿವೆ. ಈಗ ಏಕಾಏಕಿ ಕರ್ನಾಟಕವನ್ನು ಬಂದ್ ಮಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ ಸರ್, ಈಗ ಅದಕ್ಕೇನು ಹೇಳ್ತೀರಾ?
ಬಂದನ್ನು ಹೊರತುಪಡಿಸಿ ಬೇರೆ ಬೇರೆ ಮಾರ್ಗಗಳು ಇದ್ದವು. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಬೆಳಗಾವಿ ಹೋ ಬೆಳಗಾವಿಯಲ್ಲಿ ಕಾಲಿಡೋಕ್ಕೆ ಮುಂಚೆನೇ ಅಲ್ಲಿ ಆ ಏನು ಆ ಹುಡುಗಿ ಕಡೆಯಿಂದ, ಆ ಯುವತಿ ಕೈಯಿಂದ ಪೋಕ್ಸೋದ ಪ್ರಕರಣ ದಾಖಲು ಮಾಡಿದರು ಕಂಡಕ್ಟರ್ ಮೇಲೆ. ಅದನ್ನು ಅವ್ರು ಹಿಂಪಡೆದು ಬಿಟ್ಟರು. ಬಹುತೇಕ ಕೇಸೇ ಮುಗಿದು ಹೋಗಿದೆ. ಇವಾಗ ಇವಾಗ ನಡೀತಿರೋದು ಏನು ಅಂತಂದರೆ ಕರ್ನಾಟಕದ ಸಾರಿಗೆ ವಾಹನಗಳ ಮೇಲೆ, K S R T C ಬಸ್ಗಳ ಮೇಲೆ ಅವರು ಮಸಿ ಬಳಿಯುವಂಥದ್ದು, ಈ ಥರದ ಪ್ರಕರಣಗಳು ನಡೀತಾ ಇದ್ದಾವಲ್ಲ, ಇದಕ್ಕೆ ಕ್ರಮ ತೆಗೆದುಕೊಳ್ಳಿಕ್ಕೆ ಸರ್ಕಾರ ಕೆಲಸ ಮಾಡಬೇಕು ಮತ್ತು ಸಂಘಟನೆಗಳು ಹೋರಾಟ ಮಾಡಬೇಕು. ಆದರೆ ಅದಕ್ಕೆ ಬಂದ್ ಪರಿಹಾರ ಅಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಬೆಳಗಾವಿಯಲ್ಲಿ ಇನ್ನೊಂದು ಕೇಳಿ ಬರ್ತಿರುವಂತಹ ಒಂದು ಇದೇನಂತಂದ್ರೆ, ಈಗ ಅಲ್ಲಿ ರಾಜಕೀಯ ವ್ಯಕ್ತಿಗಳು ಕರ್ನಾಟಕಕ್ಕೆ ಒಂದು ರೀತಿ ಅನ್ಯಾಯ ಮಾಡ್ತಾ ಇಲ್ಲ, ಅಲ್ಲಿನ ಬದಲಾಗಿ ಅಧಿಕಾರಿಗಳೇ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತವೆ. ಸೊ ಅಧಿಕಾರಿಗಳ ವಿರುದ್ಧ ಮುಂದೇನಾದರೂ ತಮ್ಮ ಒಂದು ಸಂಘಟನೆಯಿಂದ ಏನಾದರೂ ಕ್ರಮಗಳನ್ನ ಕೈಗೊಳ್ಳುವಂತಹ ಅಥವಾ ಆ ದಿಶೆಯಲ್ಲಿ ಹೋರಾಟ ಮಾಡುವಂತಹ ಏನಾದರೂ ಕೆಲಸಗಳನ್ನ ಮಾಡ್ತೀರಾ ಕರವೇಯಿಂದ ಹೇಗೆ?
ಅಲ್ಲಿನ ಜಿಲ್ಲಾಧಿಕಾರಿಗಳು ಇತ್ತೀಚೆಗೆ ಮರಾಠಿಯಲ್ಲಿ ಕೂಡ ದಾಖಲೆ ಕೊಡ್ತೀನಿ ಅಂತ ಹೇಳಿದ್ದನ್ನು ನಾವು ಪತ್ರಿಕೆಯಲ್ಲಿ ಓದಿದ್ವಿ. ಆ ಕುರಿತು ನಮ್ಮ ಬೆಳಗಾವಿ ಜಿಲ್ಲಾಧ್ಯಕ್ಷರು ಕೂಡ ಅದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಅವರು ಸರಿಯಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅನ್ನೋದನ್ನು ಮರೆತು ಏನಾದರೂ ಮರಾಠಿಗರ ಓಲೈಕೆ ಮಾಡುವಂಥ ಪ್ರಯತ್ನ ಮಾಡಿದ್ರೆ ಜಿಲ್ಲಾಧಿಕಾರಿಗಳು ಬೆಳಗಾವಿಯಲ್ಲಿ ಇರಲಿಕ್ಕೆ ಒಂದು ಒಂದು ದಿನ ಕೂಡ ಕಾಲಿಡ್ಲಿಕ್ಕೆ ಇರಲಾರಂಥ ವ್ಯವಸ್ಥೆಯನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಾಡ್ತೀವಿ. ಬಾಗಲಕೋಟೆಯಿಂದ ಕೂಡ ನೂರಾರು ಜನ ಕಾರ್ಯಕರ್ತರು ಹೋಗಿ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ಇಡೀ ಕಾರ್ಯಾಂಗವನ್ನು ಸ್ಥಗಿತಗೊಳಿಸುವಂಥ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನು ಆ ಭಾಗದ ಅಂದರೆ ಅಲ್ಲಿ ಏನು ಗಡಿ ಪ್ರದೇಶ ಏನಿದೆ ಅಲ್ಲಿ ನಾವು ಪಂಚಾಯಿತಿಯಿಂದ ಹಿಡ್ಕೊಂಡು ಬೇರೆ ಬೇರೆ ಇಲಾಖೆಗಳು ಇರ್ತಾವಲ್ಲ, ಅಲ್ಲಿ ಸಹ ಬೋರ್ಡ್ಗಳೆಲ್ಲ ಮರಾಠಿ ಭಾಷೆಯಲ್ಲಿ ಇರುವಂಥದ್ದು. ಸೊ ಇನ್ನು ಕನ್ನಡದಲ್ಲೇ ಮಾತನಾಡುವಂತಹ ಭಯದಲ್ಲಿ ಅಲ್ಲಿ ಕನ್ನಡಿಗರಿದ್ದಾರೆ ಸರ್. ಈಗ ಆ ನಿಟ್ಟಿನಲ್ಲಿ ತಾವು ಇನ್ನಷ್ಟು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥದ್ದು ನನಗೆ ಅನಿಸುವಂಥದ್ದು ಸರ್.
ಖಂಡಿತ ನಿಮ್ಮ ಸಲಹೆಯನ್ನು ನಿಮ್ಮ ಸಲಹೆಯನ್ನು ಬಹಳ ವಿನಂಪೂರ್ವಕವಾಗಿ ನಾವು ವಿನಂತಿಪೂರ್ವಕವಾಗಿ ಸ್ವೀಕರಿಸ್ತೀವಿ. ಅದನ್ನು ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿಕ್ಕೆ ನಮ್ಮ ಬೆಳಗಾವಿ ಎಲ್ಲ KARAVE ಮುಖಂಡರಿಗೂ ಕೂಡ ನಾನು ಈ ಸಂದೇಶವನ್ನು ತಲುಪಿಸ್ತೀನಿ. ಜೊತೆಗೆ ಬಾಗಲಕೋಟೆಯಲ್ಲೂ ಕೂಡ ಅದನ್ನು ಹೆಚ್ಚಿಗೆ ಮಾಡ್ತೀವಿ. ಆದರೆ ಬೆಳಗಾವಿಯಲ್ಲಿ ಈಗಾಗಲೇ ಕಾಯ್ದೆ ಬಂದ ನಂತರ ನನ್ನದೊಂದು ವಿಷಯ ಏನು ಅಂದರೆ, ಕಾಯ್ದೆ ಬಂದಾಗಿದೆ, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಕಾಯ್ದೆ ತಿದ್ದುಪಡಿ ಬಂದಾಗಿದೆ. ಅದರ ಪ್ರಕಾರ ಅದನ್ನು ಜಾರಿಗೆ ತರಬೇಕಾಗಿದ್ದು ಕಾರ್ಯಾಂಗದ ಕೆಲಸ, ಅಂದರೆ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಇಲ್ಲಿ ಸ್ಥಳೀಯ ಆಡಳಿತಗಳ ಕೆಲಸ. ಆ ಸ್ಥಳೀಯ ಆಡಳಿತಗಳು ಕೆಲಸ ಮಾಡದೇ ಇರುವ ಕ ಇರುವಾಗ ನಾವು ಇನ್ನಷ್ಟು ಹೋರಾಟವನ್ನು ಚುರುಕು ಮಾಡಬೇಕಾಗತ್ತಾ. ಹೋರಾಟವನ್ನು ಚುರುಕು ಮಾಡಲಿಕ್ಕೆ ನಾವು ಬೆಳಗಾವಿ ಮುಖಂಡರ ಜೊತೆ ಮಾತನಾಡ್ತೀನಿ. ಆದರೆ ಕಾರ್ಯಾಂಗ ಎಚ್ಚೆತ್ತುಕೊಂಡು ಕನ್ನಡವನ್ನು ಸರಿಯಾಗಿ, ಕನ್ನಡದ ನಾಮಫಲಕವನ್ನು ಸರಿಯಾಗಿ ಸರಿಯಾಗಿ ಅಳವಡಿಸುವಂಥ ಕೆಲಸವನ್ನು ಅಲ್ಲಿನ ಆಡಳಿತ ವ್ಯವಸ್ಥೆ ಮಾಡಬೇಕು. ಮುಖ್ಯವಾಗಿ ಜನಪ್ರತಿನಿಧಿಗಳು ನೀವು ಕರ್ನಾಟಕದವರು ಅಂತ ಅನ್ನೋ ಪ್ರಜ್ಞೆನ ಇಟ್ಕೋಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ಸರ್, ಈಗ ಕೊನೆಯದಾಗಿ ಹೇಳೋದಂತಂದರೆ ಈ ಬಂದ್ಗೆ ನಿಮ್ಮ ಒಂದು ಸಹಕಾರ ಇಲ್ಲ?
ಇಲ್ಲ, ನಾನು ಆಗಲೇ ಹೇಳಿದ್ದೀನಿ, ಬಂದ್ ಅನ್ನೋದು ಚಳುವಳಿ ಆಗಿರಬೇಕು, ಚಾಳಿ ಆಗಬಾರ್ದು ಅಂತ.
ಓಕೆ,
ಆದ ಕಾರಣಕ್ಕೆ ಬಂದ್ ಮಾಡೋದಾತಂದ್ರೆ ಒಂದು ಒಳ್ಳೆಯ ಉದ್ದೇಶ, ಒಳ್ಳೆಯ ಪರಿವರ್ತನೆ. ಇವತ್ತು ಬಂದ್ ಮಾಡ್ತೀರಿ ಅಂದ್ರೆ ಮಾರನೇ ದಿನಕ್ಕೆ ಅದು ಕಾಯ್ದೆ ಆಗುವಂಥದ್ದಾಗ ಮಾಡಬೇಕು.
ಎಸ್ ಸರ್.
ಪರಿಹಾರವೇ ಆಗದೇ ಇರುವಂಥ ಕೆಲವು ಸಮಸ್ಯೆಗಳನ್ನು ನಾವು ನಮ್ಮ ಹೆಸರನ್ನು ಮಾಡ್ಕೊಳ್ಳಿಕ್ಕೆ ಅಂತಂದು ಬಂದ್ ಘೋಷಣೆ ಮಾಡೋದು, ಅದರಿಂದ ವ್ಯಾಪಾರಸ್ಥರ ಹೊಟ್ಟೆ ಮೇಲೆ ಕಾ ಹೊಟ್ಟೆಗೆ ಹೊಡೆಯುವಂಥ ಪ್ರಯತ್ನ ಮಾಡೋದು. ಜೊತೆಗೆ ಈಗ ನಾವು ಇರೋದು ಮಾರ್ಚ್ ತಿಂಗಳಲ್ಲಿ, ಅತಿ ಹೆಚ್ಚು S S L C, P U C, ಇನ್ನುಳಿದ ಮತ್ತು ಸ ಪ್ರಾಥಮಿಕ ಶಿಕ್ಷಣಗಳು ಕೂಡ ಏಳನೇ ತರಗತಿ ಮಕ್ಕಳಿಗೂ ಕೂಡ ಪರೀಕ್ಷೆಗಳಿರುವಂಥ ಸಂದರ್ಭ ಇದು. ಒಂದು ಹಳ್ಳಿಗಳಿಂದ ಪಟ್ಟಣ ಪ್ರದೇಶಕ್ಕೆ ಬಂದು ಪರೀಕ್ಷೆ ಬರೆಯೋದು, ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಈಗ ಕೋಚಿಂಗ್ ತೆಗೆದುಕೊಂತಿರ್ತಾರೆ ಹುಡುಗರು. ಅವರೆಲ್ಲರಿಗೂ ಅವರೆಲ್ಲರ ಭವಿಷ್ಯವನ್ನು, ವಿದ್ಯಾಭ್ಯಾಸವನ್ನು ವ್ಯತ್ಯ ಅಸ್ತವ್ಯಸ್ತ ಮಾಡುವಂಥ ಅವಶ್ಯಕತೆ ಏನಿದೆ? ಬನ್ನಿ, ನಾವು ನಾವು ತಯಾರಿದ್ದೀವಿ, ಬನ್ನಿ ಬಾಳೆಕುಂದ್ರಿಗೆ ಹೋಗೋಣ. ಯಾವ ಊರಲ್ಲಿ ನಮ್ಮ ಕರ್ನಾಟಕದ ಬಸ್ಗಳಿಗೆ ಮಸಿ ಬೆಳೆದ್ರು ಮಸಿ ಬೆಳೆದ್ರು ಅದೇ ಊರಲ್ಲಿ ಹೋಗಿ ಮಸಿ ಬೆಳೆದವ್ರ ಮುಖಕ್ಕೆ ಮಸಿ ಬೆಳೆದು ಬರೋಣ ಅಂತ ಹೋರಾಟವನ್ನು ಮಾಡುವಂತ ಮಾಡೋಣ ಅಂತ ಬಂದ್ ಘೋಷಣೆ ಮಾಡಿದವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನು ಎಲ್ಲೋ ಒಂದು ಕಡೆ ಪ್ರತಿಷ್ಠೆಯ ಕಣವಾಗ್ತಾ ಇದೆಯಾ ಈ ಬಂದು ಅಂತಕ್ಕಂಥದ್ದು? ಅಂದರೆ ತಮ್ಮ ತಮ್ಮ ಪ್ರತಿಷ್ಠೆಗೋಸ್ಕರ ಬಂದ್ ಮಾಡೋಣ ಅಥವಾ ಇನ್ನೊಂದು ಮಾಡೋಣ ಅನ್ನುವಂತಹ ದಿಶೆಯಲ್ಲಿದ್ದಾರಾ ಹೇಗೆ ನಾಯಕರು?
ಅವರವರ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಅಂತ ಹೇಳ್ಬೋದು. ಆದರೆ ನಾರಾಯಣಗೌಡರು ಈಗಾಗಲೇ ಈ ವಿಷಯಕ್ಕೆ ಎಲ್ಲಕ್ಕಿಂತ ಮುಖ್ಯವಾಗಿ, ಎಲ್ಲಕ್ಕಿಂತ ವೇಗ ವೇಗವಾಗಿ ಸ್ಪಂದಿಸಿ ಬೆಳಗಾವಿಗೆ ಬಂದು ಬಹುತೇಕ ಆ ಸಮ ಕಂಡಕ್ಟರ್ಗೆ ನ್ಯಾಯ ದೊರಕಿಸುವಂಥ ಕೊಡುವಂಥ ಕೆಲಸದಲ್ಲಿ ಹೋರಾಟವನ್ನು ಕೂಡ ಮಾಡಿ ಆಗಿದೆ. ಈಗ ಏನಿದ್ರು ನಾರಾಯಣಗೌಡರು ಒಬ್ಬರು ಹೆಸರು ಮಾಡಿಬಿಟ್ರು, ನಾವೆಲ್ಲ ಹಿಂದುಳಿದ್ಬಿಟ್ವಿ ಅನ್ನೋ ಅಸಮಾಧಾನಕ್ಕೋಸ್ಕರ ಈ ಥರದ್ದು ಏನಾದರೂ ನಡೀತಿರ್ಬೋದು. ಅವರು ಮಾಡ್ಕೊಳ್ಳಿ, ತಮ್ಮ ತಮ್ಮ ಆತ್ಮತೃಪ್ತಿಗೆ ಏನಾದರೂ ಮಾಡ್ಕೊಳ್ಳಿ. ನಾರಾಯಣಗೌಡರು ಕನ್ನಡಾಂಬೆಯ ಆತ್ಮತೃಪ್ತಿಗಾಗಿ ಕೆಲಸ ಮಾಡಿದ್ದಾರೆ, ಇನ್ನು ಮುಂದೆನೂ ಹಾಗೆ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay sir, thank you sir, thank you very much.
ನಮಸ್ತೆ, ನಮಸ್ತೆ.
ಇದಿಷ್ಟು ಬಾಗಲಕೋಟೆಯ ಕರವೇಯ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಧರ್ಮಂತಿಯವರ ಮಾತುಗಳಾಗಿತ್ತು. ಯಾಕೆಂತಂದರೆ ಬಂದ್ ಮಾಡೋದ್ರಿಂದ ಕೇವಲ ಕರ್ನಾಟಕದಲ್ಲಿ ಅನೇಕ ವ್ಯಾಪಾರಸ್ಥರಿರ್ತಾರೆ, ಒಂದಿಷ್ಟು ಬಡ ಜನ ಇರ್ತಾರೆ, ಅನೇಕ ಸಣ್ಣ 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 ವ್ಯಾಪಾರಸ್ಥರಿರ್ತಾರೆ, ಅವರ ಹೊಟ್ಟೆಯ ಮೇಲೆ ಹೊಡೆದಾಗತ್ತೆ. ಸೊ ನಿಜವಾದ ಹೋರಾಟ ಅಂದರೆ ಅದು ಎಲ್ಲರಿಗೂ ನ್ಯಾಯವನ್ನು ಕೊಡಿಸುವಂತಹ ಒಂದು ದಿಶೆಯಲ್ಲಿರಬೇಕು, ಅಥವಾ ಸರ್ಕಾರಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಕಾರ್ಯವನ್ನು ಮಾಡುವಂತಹ ದಿಶೆಯಲ್ಲಿರಬೇಕು ಅಂತಕ್ಕಂತಹ ಮಾತುಗಳನ್ನು ಇವತ್ತು ಕರವೇಯ ಬಾಗಲಕೋಟೆಯ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ, ಹುಟ್ಟು ಹೋರಾಟಗಾರರಾಗಿರುವಂತಹ ಬಾಗಲಕೋಟೆಯ ದ ಬಸವರಾಜ ಧರ್ಮಂತಿ ಅವರು ಹೇಳಿರುವಂತಹ ಮಾತುಗಳಾಗಿತ್ತು. ಮತ್ತೊಂದು ರೋಚಕ ವಿಶೇಷವಾಗಿರುವಂತಹ ವ್ಯಕ್ತಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.